ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಅದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನಮ್ಮ ಮನೇಲಿ ಏನು ಮಾಡಬೇಕು ಅಂದ್ಕೊಂಡ್ರೆ, ರಾತ್ರಿ ಅನ್ನ ಇತ್ತಾ, ಅದಕ್ಕೆ ರಾತ್ರಿ ಅನ್ನಕ್ಕೆ ಬಿಸಿಬೇಳೆಬಾತು ಮಾಡೋಣ ಬನ್ನಿ. ಹೇಗೆ ನೋಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಮಿಕ್ಸಿಂಗ್, ತರಕಾರಿ ಎಲ್ಲ ಹೆಮ್ ಒಂದಷ್ಟು ತರಕಾರಿ ಇತ್ತು, ಎಲ್ಲ ಮಿಕ್ಸಿಂಗು. ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಬೇಳೆ ತೊಗೊಂಡಿದ್ದೀನಿ, ಮತ್ತು ಕಡಲೆ ಬೀಜ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ, ಇಲ್ಲಿ ತುಪ್ಪ ಇಟ್ಕೊಂಡಿದ್ದೀನಿ. ಇವಾಗ ಅನ್ನದಿಂದ ಮಾಡುವ ಬಿಸಿಬೇಳೆಬಾತು, ರಾತ್ರಿ ಅನ್ನದಿಂದ ಮಾಡುವ ಬಿಸಿಬೇಳೆಬಾತು ನೋಡುವ ಬನ್ನಿ, ಮಾಡುವ. ಹ್ಞೂ ಕುಕ್ಕರ್ ಇಟ್ಟಿದ್ದೀನಿ ಒಲೆ ಮೇಲೆ, ಸ್ಟವ್ ಹಚ್ಕೊಳ್ಳುವ. ಸ್ವಲ್ಪ ತುಪ್ಪ, ಒಂದೆರಡು ಸ್ಪೂ ಒಂದು ಸ್ಪೂನಷ್ಟು, ಎರಡು ಮೂರು ಸ್ಪೂನ್ ಎಣ್ಣೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಈಗ ಈರುಳ್ಳಿ ಹಾಕೊಳ್ಳುವ. ಹಚ್ಚಿಟ್ಕೊಂಡಿರೋದು ಈರುಳ್ಳಿ. ಏಕೆಂದರೆ ಈಗೆಲ್ಲ ಅದು ಎಲ್ಲದಕ್ಕೂ ಡಿಮ್ಯಾಂಡ್ ಆಗಿಬಿಟ್ಟಿದೆಯಲ್ಲ, ಯಾಕೆ ವೇಸ್ಟ್ ಮಾಡಬೇಕು ರೈಸ್ನ? ಅದಕ್ಕೆ ಇವತ್ತು ಮಿಕ್ಕಿರೋ ಅನ್ನಕ್ಕೆ ಮಾಡ್ತಾ ಇರೋದು ಇದು ಬಿಸಿಬೇಳೆಬಾತು. ಇದು ಸ್ವಲ್ಪ ಕೆಂಪಗಾಗಲಿ.
ನೋಡಿ ಫ್ರೆಂಡ್ಸ್, ಈ ಥರ ಆಯಿತು. ಈಗ ಇದಕ್ಕೆ ತರಕಾರಿ ಹಾಕೋದು. ಸ್ವಲ್ಪ ಹೊತ್ತಾಗಲಿ ಇದು. ಈಗ ಕಡಲೆ ಬೀಜ, ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕೋಬೋದು, ಹಸಿ ಬಟಾಣಿ ಇಲ್ಲ ಅಂದರೆ ಪರವಾಗಿಲ್ಲ. ಕಡಲೆ ಬೀಜ ಕಂಪಲ್ಸರಿ ಹಾಕಲೇಬೇಕು. ನಾನು ದಪ್ಪ ಈರುಳ್ಳಿ ತೊಗೊಂಡಿದ್ದೆ, ಸಣ್ಣ ಈರುಳ್ಳಿ ಇರಲಿಲ್ಲ. ಸಣ್ಣ ಈರುಳ್ಳಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಈಗ ತೊಗರಿಬೇಳೆ ಕೊ ಹಾಕ್ತಾಯಿದ್ದೀನಿ. ಒಂದು ಕಪ್ ತೊಗೊಂಡಿದ್ದೀನಿ. ಅಂದರೆ ಬೇಳೆ ಭಾತ್ ಅಂದರೆ ಎಲ್ರಿಗೂ ಇಷ್ಟ, ಕೆಲವರಿಗೆ ಸ್ವಲ್ಪ ಆಯಿತಾ. ಇದು ಟೊಮೊಟೊ ಹಚ್ಚಿಟ್ಕೊಂಡಿದ್ದು, ಸ್ವಲ್ಪ ಹುಣಸೆ ಹುಳಿ ಬಿಡಬೇಕು. ಟೊಮೊಟೊ ಜಾಸ್ತಿ ಹಾಕಿರೋದ್ರಿಂದ ಹುಣಸೆ ಹುಳಿ ಏನು ಬೇಡ. ಇದಾಗ್ತಾಯಿದೆ, ಸ್ವಲ್ಪ ಇದಾಯಿತು. ಇವಾಗ ಕುಕ್ಕರು ಬೇಳೆ ಎಲ್ಲ ಹಾಕಿ ಮುಚ್ಚಿದ್ನಲ್ಲ, ಈಗ ತೆಗೆಯೋಣ. ಈಗ ಈ ಥರ ಆಗಿದೆ. ಇದಕ್ಕೆ ನಾವು ರೈಸ್ ಹಾಕ್ಕೊಳ್ಳೋಣ.
ಇದು ಇದ್ರ ಜೊತೆ ಬೇಯಬೇಕು. ಒಂದೆರಡು ವಿಷಲ್ ಹೊಡ್ಸಿದ್ರು ತಿರುಗ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಒಂದು ವಿಷಲ್ ಎರಡು ವಿಷಲ್ ಹೊಡ್ಸೋಣ. ಇನ್ನೊಂದು ವಿಷಲ್ ಬರಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡಿದ್ದೀನಿ. ಈಗ ಆಯಿತು. ಆಯಿತು. ಮೇಲೆ ಸ್ವಲ್ಪ ಮಿರ್ಚರ್ ಹಾಕು. ನೋಡಿ ಫ್ರೆಂಡ್, ಬಿಸಿಬೇಳೆಬಾತ್ ರೆಡಿ. ನೀವು ಮನೇಲಿ ಮಾಡ್ಕೊಳ್ಳಿ, ಅನ್ನ ವೇಸ್ಟ್ ಮಾಡಬೇಡಿ. ಯಾಕೆ ಅಂದರೆ ಅನ್ನಕ್ಕೆ ತುಂಬ ಕಷ್ಟ ಇದೆ. ಅನ್ನದ ಬೆಲೆ ಗೊತ್ತಿರೋರಿಗೆ ಅದು ಗೊತ್ತು. ಅನ್ನ ವೇಸ್ಟ್ ಮಾಡಬಾರ್ದು. ನನಗೆ ಅನ್ನ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಬಿಸಿಬೇಳೆಬಾತ್ ಮಾಡಿಕೊಂಡೆ. ನೀವು ಅನ್ನ ಮಿಕ್ಕಿದ್ರೆ ಈ ಥರನೇ ಬಿಸಿಬೇಳೆಬಾತ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಕ್ಳಿಗೂ ಖುಷಿ ಅಲ್ವಾ ಬಿಸಿಬೇಳೆಬಾತು, ಬಿಸಿಬೇಳೆಬಾತ್ ಅಂದರೆ ಮಕ್ಕಳು ತಿಂತಾರೆ. ಅದಕ್ಕೋಸ್ಕರ ನಾನು ಮನೇಲಿ ಮಾಡ್ಕೊಂಡಿದ್ದೀನಿ, ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಧ್ಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಅದರಿಂದ ಕ್ಷಮೆ ಇರಲಿ.